ನಮಸ್ಕಾರ ಸ್ನೇಹಿತರೆ, first day first show Kannada ಚಾನಲ್ನ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಜೂನ್ 6ನೇ ತಾರೀಕು Sanju weds Geetha part 2 cinema ಈಗಾಗಲೇ ರಿಲೀಸ್ ಆಗಿ ಪ್ರದರ್ಶನವನ್ನು ಥಿಯೇಟರ್ನಲ್ಲಿ ಕಾಣ್ತಾ ಇದೆ. ಸದ್ಯಕ್ಕೆ ಈ ಒಂದು ಸಿನಿಮಾದ ಪ್ರಮೋಷನ್ ವಿಚಾರವಾಗಿ rachita ram ಅವರು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿಕೊಂಡು ಚಿತ್ರದ ನಿರ್ದೇಶಕ ನಾಗಶೇಖರ್ ಅವರು ಈಗ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರು ಕೊಟ್ಟಿದ್ದಾರೆ. ಸೊ rachita ram ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕು ಅಂತ ಅವರು ಅನುವು ಮಾಡ್ಕೊಂಡಿದ್ದಾರೆ. ಸೊ ಅವ್ರ ಹತ್ರ ಮಾತಾಡಿಸ್ತಾ ಹೋಗೋಣ, ಯಾಕೆ rachita ram ಅವರು ಪ್ರಮೋಷನ್ಗೆ ಬರ್ತಾ ಇಲ್ಲ, ಏನು ವೈಮನಸ್ಯ ಇದೆ ಈ ಒಂದು ಚಿತ್ರ ತಂಡದ ಜೊತೆಗೆ rachita ram ಅವರಿಗೆ, ಅದೆಲ್ಲವನ್ನು ಅವ್ರ ಹತ್ರನೇ ಕೇಳ್ತಾ ಹೋಗೋಣ ಬನ್ನಿ. ಸರ್, ಫಸ್ಟ್ಲಿ ಅದೇ ಪ್ರೀ ರಿಲೀಸ್ ಆಗುತ್ತೆ, ರೀ ರಿಲೀಸ್ ಆಗುತ್ತೆ ಸಾರಿ ಅಂತ ಅನೌನ್ಸ್ ಮಾಡುವಾಗಲೇ ಆ್ಯಕ್ಚುಲಿ ಅವತ್ತೊಂದು ಪ್ರೆಸ್ ಮೀಟ್ ಇಟ್ಕೊಂಡಿದ್ರಿ ನೀವು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ. ಸೊ ಅವತ್ತೇ ನಾನು ಪ್ರಶ್ನೆ ಕೇಳಿದ್ದೆ, rachita ram ಅವ್ರು ಯಾಕೆ ಬಂದಿಲ್ಲ ಈ ಒಂದು ಪ್ರೆಸ್ ಮೀಟಿಗೆ ಅಂತ. Because ತುಂಬಾ ಇಂಪಾರ್ಟೆಂಟ್ ಪ್ರೆಸ್ ಮೀಟ್ ಅದು. Because first ಒಂದು ಸಲ ಜನವರಿಯಲ್ಲಿ ರಿಲೀಸ್ ಆಗಿತ್ತು, ಅದಾದಮೇಲೆ ಮತ್ತೆ ಸಾಕಷ್ಟು ಅಡೆತಡೆಗಳನ್ನು ದಾಟ್ಕೊಂಡು ಈಗ ಮತ್ತೆ ರೀ ರಿಲೀಸ್ ಆಗಿದ್ದಂಥದ್ದು, ಅದಕ್ಕೆ ಸಾಕಷ್ಟು ಧೈರ್ಯ ಬೇಕಾಗುತ್ತೆ ಅಂತ ಕೂಡ ಹೇಳಿದ್ದೆ. ಸೊ ಆಗಲೇ ಕೇಳುವಾಗಲೇ ನೀವೊಂದು ಅದಕ್ಕೆ ಒಂದು ರೆಸ್ಪೆಕ್ಟಬಲ್ ಆಗಿ ಇಲ್ಲ, ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ, ಬರ್ತಾರೆ ಪ್ರೀ ರಿಲೀಸ್ ಇವೆಂಟಿಗೆ ಅಂತೆಲ್ಲ ಹೇಳಿದ್ರಿ. ಬಟ್ ಈಗ ಒಂದು ಈ ರೀತಿ ಪ್ರಕರಣ, ಈ ರೀತಿ ಒಂದು ತಿರುವು ತಗೊಂಡಿರುವಂಥದ್ದು, ನೀವು ದೂರು ಕೊಟ್ಟಿರುವಂಥದ್ದು rachita ram ಅವ್ರ ಮೇಲೆ, ಎಕ್ಸಾಕ್ಟ್ಲಿ ಏನಾಗಿದೆ, ಯಾಕೆ ಅವರು ಪ್ರಚಾರಕ್ಕೆ ಬರ್ತಾ ಇಲ್ಲ?
ಇದು ನೋಡಿ ಯಕ್ಷ ಪ್ರಶ್ನೆ ಉಳ್ಕೊಂಬಿಟ್ಟಿದೆ ನನಗೆ. ಯಾಕೆಂದರೆ ನಮ್ಮೊಟ್ಟಿಗೆ ಅವರು 2 ವರ್ಷ ಭಾಳ ಅದ್ಭುತವಾಗಿ ಜೊತೆಗಿದ್ದವರು, ಒಳ್ಳೆಯ ಸ್ನೇಹ, ಒಳ್ಳೆಯ ವಿಶ್ವಾಸ, ಯಾವತ್ತೂ ನನಗೆ ತೊಂದರೆ ಮಾಡಿದವರಲ್ಲ. ಆ್ಯಂಡ್ ಶೀಸ್ ನನ್ನ ಡೈರೆಕ್ಷನ್ಗೆ she's one of the great fan. So ಈಗೆಲ್ಲ ಇದ್ದ ಕಾಲದಲ್ಲಿ ಮೊದಲ ರಿಲೀಸ್ ಆದಾಗ ಒಂದು ಸ್ವಲ್ಪ ಬಂದು ನಮ್ಮ ಜೊತೆ ಪಾರ್ಟಿಸಿಪೇಟ್ ಮಾಡಿದರು. ಅದಾದಮೇಲೆ ಕೋರ್ಟ್ ಸ್ಟೇ ಬಂತು. ನಾವು ಅನಿವಾರ್ಯವಾಗಿ 17th release ಮಾಡಬೇಕಾಗಿ ಬಂತು, ಜನವರಿ 17. ಆಗ ಗೊತ್ತಿತ್ತು ನಮಗೆ that is a trial run. ಆಮೇಲೆ ನಾವು ಆ್ಯಕ್ಚುಲ್ 21 ಮಿನಿಟ್ಸ್ ಫುಟೇಜ್ ಏನು ಮಿಸ್ ಆಗಿತ್ತು ಅದು ಸೇರಿಸಿ ನಾವು ಆ್ಯಕ್ಚುಲ್ ರಿಲೀಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದು ಅವ್ರಿಗೂ ಹೇಳಿದ್ವಿ, we have communicated properly, ಯಾವುದನ್ನು ಯಾರ ಹತ್ರನೂ ಮುಚ್ಚಿಡಲ್ಲ ನಾವು. ಸೊ ಹಾಗಾಗಿ ಇದು ಈ ಪ್ರಾಸೆಸ್ಸಲ್ಲಿ 21 ಕೋರ್ಟ್ ಕೇಸ್ ಡಿಸ್ಮಿಸ್ ಆಗಿ, ಸ್ಟೇ ಡಿಸ್ಮಿಸ್ ಆದಮೇಲೆ 21 ನಿಮಿಷಗಳ ಫುಟೇಜ್ ನಮ್ಮ ಕೈಗೆ ಸಿಕ್ಕಿದ ಮೇಲೆ ಅದನ್ನೆಲ್ಲ ಜಾಯಿನ್ ಮಾಡಿ, ಅದನ್ನು ರೀ ರೆಕಾರ್ಡಿಂಗ್ ಮಾಡಿ, ಅದಷ್ಟು ಕೆಲಸಗಳು ಮಾಡ್ತಾ ಮಾಡ್ತಾ ಡಬ್ಬಿಂಗ್ ಕರೆದಾಗ ಇಲ್ಲ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಬ್ಯುಸಿ ಇದ್ದಾರೆ ಅಂತೆಲ್ಲ ಹೇಳಿದ್ರು ಅವ್ರ ಮ್ಯಾನೇಜರು. ನೋಡಮ್ಮ, ನಾನಿದ್ದಾಗಲೇ ಬಂದು ಮಾಡಬೇಕು ಅಂತೇನಿಲ್ಲ, 5 ಸೀನ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಆ 5 ಸೀನ್ಗಳನ್ನ ನೀವು ಫ್ರೀ ಇದ್ದಾಗ ಸ್ಟುಡಿಯೋಗೆ ಹೋಗಿ ಅಲ್ಲಿ ಎಂಜಿನಿಯರ್ ಇರ್ತಾರೆ, ನಾನು ಹೇಳಿರ್ತೀನಿ, ಡಬ್ ಮಾಡ್ಬಿಟ್ಟು ಹೋಗಿ ಅಂತ ಹೇಳಿದಾಗಲೂ ಯಾವುದೇ ರೆಸ್ಪಾನ್ಸ್ ಇಲ್ಲ. ಸೊ ನನಗೆ ಏನೋ ತುಂಬ ಬ್ಯುಸಿ ಇರ್ಬೋದೇನೋ, ನನಗೆ ಅನಿವಾರ್ಯ ಆಯ್ತು. ಆಗ ನಾನು ಬೇರೆಯವ್ರ ಕೈಲಿ ಡಬ್ ಮಾಡಿಸ್ದೆ. ಅದು ಭಾಳ ನೋವಿನ ವಿಚಾರ ಅದು. ಅದು ಯಾರೂ ಮಾಡಬಾರ್ದು ಅದನ್ನ. ಎಷ್ಟೇ ಬ್ಯುಸಿ ಇದ್ದರೂ ಬೆಳಗಿನ ಜಾವ 6 ಗಂಟೆಗಾದರೂ ರಾತ್ರಿ 12 ಗಂಟೆಗಾದ್ರು ಬಂದು ಮಾಡಿಬಿಟ್ಟು ಹೋಗಬೇಕು. ಯಾಕಂದ್ರೆ ನಾನು ಆ್ಯಕ್ಟ್ ಮಾಡಿರೋ ಸೀನು, ನಾನು ಆ್ಯಕ್ಟ್ ಮಾಡಿರೋ ಸಿನಿಮಾ, ನನ್ನ ಪರ್ಫಾರ್ಮೆನ್ಸ್ ಎಲ್ಲೂ ಯಾರೋ ಡಬ್ ಮಾಡಿ ಲೋ ಆಗಬಾರ್ದು, ಹಾಳಾಗಬಾರ್ದು ಅಂತೆಲ್ಲ ಯೋಚನೆ ಮಾಡುವಂಥದ್ದು ನಿಜವಾದ ಆರ್ಟಿಸ್ಟ್ಗಳು. ಅವರು ಹಾಗೆ ಇದ್ದರು. ಆಮೇಲೆ ಬರಲಿಲ್ಲ ಮೋಸ್ಟ್ಲಿ, ಓಕೆ ಏನೋ ತುಂಬ ಬ್ಯುಸಿ ಇರಬೇಕು ಅಂದ್ಬಿಟ್ಟು ಬಿಟ್ಬಿಟ್ಟೆ. ಡಬ್ ಮಾಡಿಸ್ದೆ, ಮಿಕ್ಸಿಂಗ್ ಕಳಿಸ್ದೆ, ಮಿಕ್ಸಿಂಗ್ ಮುಗೀತು. ಮಿಕ್ಸಿಂಗ್ ಆದಮೇಲೆ ರಿಲೀಸ್ ಹಂತಕ್ಕೆ ಬಂದಾಗ ಜೂನ್ 6, ಫಸ್ಟು ಜೂನ್ 23 ಅಂತ ರಿಲೀಸ್ ಹಂತಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಆಗ ಎಲ್ಲನೂ ಬರೆದು ಕಳಿಸ್ದೆ, ಈ ಥರ ಬರಬೇಕು, ಶಿವಣ್ಣ ಬರ್ತಾರೆ, ಸಿದ್ದರಾಮಯ್ಯ ಸರ್ಗೊಂದು ಶೋ ಮಾಡಬೇಕು ಅಂತಿತ್ತು. ಆಗ ಇಷ್ಟು ದಿನಗಳು ಬರಬೇಕಾದ್ರೆ ಇಷ್ಟು ದಿನಗಳಲ್ಲಿ ನೀವು ಒಂದು 3ರಿಂದ 4 ದಿನ ಫ್ರೀ ಮಾಡ್ಕೊಬನ್ನಿ ಅಂತ ಹೇಳಿದೆ. ಅದಕ್ಕೂ ರೆಸ್ಪಾನ್ಸ್ ಇಲ್ಲ ಅವ್ರ ಮ್ಯಾನೇಜರು. ಇಲ್ಲ ಆಗ್ತಾಯಿಲ್ಲ ಮೇಡಮ್, ಸಿಗ್ತಾಯಿಲ್ಲ, ಏನು ರೀ ಹೆಂಗಂದರೆ. ನಾನೊಂದು ವಾಯ್ಸ್ ನೋಟ್ ಕಳಿಸ್ತೀನಿ, ಬೆಳಗಿನ ಜಾವ 5:30 ಟೆನ್ಷನ್ ಆಗ್ಬಿಟ್ಟು ಮೆಸೇಜ್ ಕಳಿಸ್ತೀನಿ ನಾನು ಅವ್ರ ಮ್ಯಾನೇಜರ್ಗೆ.
ಯಾರಿಗೆ ಸರ್?
ಏನು ಹಂಗಂದರೆ ನೋಡಿ, ನಮಗೆ ರಚಿತ್ ಮೇಲೆ ಗೌರವ, ನನ್ನ ತಂಡದ ಮೇಲೆ ಪ್ರೀತಿ. ಸೊ ನಿಮ್ಮನ್ನು ಬಿಟ್ಕೊಡೋಂಗಿಲ್ಲ, ಅವ್ರನ್ನೂ ಬಿಟ್ಕೊಡೋಂಗಿಲ್ಲ. ಈಗ ಬರಲ್ಲ ಅಂತಂದರೆ ನನಗೆ ಪ್ರೆಷರ್ ಆಗ್ತಾರೆ. ಯಾಕಂದರೆ ಇಡೀ ಪಿಕ್ಚರ್ ಕಮ್ಯುನಿಕೇಷನ್ ಮಾಡಿದ್ದು ನಾನು. ಪಾಪ ಪ್ರೊಡ್ಯೂಸರ್ಗೂ ಇದಕ್ಕಾಗಲಿ ಹೀರೋಗೂ ರಚಿತಾ ಏನೂ ಸಂಬಂಧ ಇಲ್ಲ. ಬುಕ್ ಮಾಡಿದ್ರಿಂದ ಹಿಡಿದು ಇವತ್ತರೆಗೂ ಕಮ್ಯುನಿಕೇಷನ್ ಮಾಡ್ತಿರೋದು ನಾನೇ. ಸೊ ನಾಳೆ ಬೆಳಿಗ್ಗೆ ಒಂದು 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 ಬೇರೆ ಜಾಗದಲ್ಲಿ ಬಂದು ನಿಂತ್ಕೊಬೇಕಾಗತ್ತೆ, ಕಂಪ್ಲೇಂಟ್ ಕೊಡೋಂಥ ಜಾಗದಲ್ಲಿ. ಅದು ಮಾಡ್ಕೋಬೇಡಿ, ನಂಗೆ ನೋವಾಗುತ್ತೆ. ಈಗ ನಾನು ಇಷ್ಟು ಮುದ್ದು ಮಾಡಿ, ಇಷ್ಟು ಪ್ರೀತಿ ಮಾಡಿ, ಇಷ್ಟು ಚೆಂದಾಗಿ ತೋರಿಸಿರೋ rachita ram, ನನ್ನ ನಾಯಕಿ, ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಬಿಟ್ಟು ಚೇಂಬರ್ಲಿ ನಿಂತ್ಕೊಳ್ಳೋದು ಇನ್ನೊಂದು ಮತ್ತು ನನಗೆ ಅಸಹ್ಯ. ನಾನು ಇವತ್ತವರೆಗೂ ಮಾಡಿಲ್ಲ ಕೆಲಸನ. ನನ್ನ 11ನೇ ಸಿನಿಮಾ ಇದು. ನಾನು ಯಾರ ಬಗ್ಗೆನೂ ಕಂಪ್ಲೇಂಟ್ ಮಾಡಿ ಏನೋ ಒಂದು ಪಬ್ಲಿಸಿಟಿ ಮಾಡ್ಕೊಂಡು ನಾನು ಲೈಫಲ್ಲಿ ಹಂಗೆ ಬದುಕಿಲ್ಲ, ನಂಗೆ ಅದರ ಅಗತ್ಯ ಇಲ್ಲ. ನಾನು ಗೆದ್ದರೆ ನನ್ನ ಕತೆ, ಚಿತ್ರಕತೆ, ಸಂಭಾಷಣೆ, ಸಂಗೀತ, ನಿರ್ದೇಶನದ ಮೂಲಕ ಗೆಲ್ತೀನಿ, not with cheap gimmicks. ಆ ಸ್ಥಿತಿಲಿ ನಿಮಗೆ ಸಿನಿಮಾ ಕೊಟ್ಟಿದ್ದಕ್ಕೆ ನನ್ನ ನಿಲ್ಲಿಸ್ಬೇಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ ಇಬ್ಬರು ಮ್ಯಾನೇಜರ್ನ. ನಿಮಗೆ ಸಿನಿಮಾ ಕೊಟ್ಟು ನಿಮಗೆ ಒಳ್ಳೆ ಸಂಭಾವನೆ ಕೊಡಿಸಿ, ನಿಮ್ಮನ್ನು ಚೆನ್ನಾಗಿ ತೋರಿಸಿ. ಬೇರೆ ಸಿನಿಮಾಗಳಲ್ಲಿ rachita ram ಅವ್ರನ್ನ ಹೆಂಗೆ ತೋರಿಸಿದ್ದಾರೆ ಅಂತ ನೀವು ನೋಡಿದ್ದೀರಿ. ನನ್ನ ಸಿನಿಮಾದಲ್ಲಿ ಇಷ್ಟ ಒಂಚೂರು ಹೊಟ್ಟೆ ಕೂಡ ತೋರಿಸಿಲ್ಲ ನಾನು. ಒಂದು ಮುದ್ದಾದ ಹೌಸ್ ವೈಫ್ ಹೆಂಗಿರ್ತಾರೆ, ನಾನು ಅಷ್ಟು ಅಚ್ಚುಕಟ್ಟಾಗಿ ತೋರಿಸಿ ನನ್ನನ್ನು ಆ ಚೇಂಬರ್ಲಿ ನಿಂತ್ಕೊಳ್ಳೋ ಸ್ಥಿತಿಗೆ ತರಬೇಡಿ ಅಂತ ಹತ್ತತ್ತು ಸಾರಿ ರಿಕ್ವೆಸ್ಟ್ ಮಾಡಿದ್ದೀನಿ. ಇವತ್ತು ಅಲ್ಲಿ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ. ನಂಗೆ ತುಂಬ ನೋವಾಗ್ತಿದೆ. They should have not done it. And ನಾನೀಗ ಕೇಳ್ತಾ ಇರೋದು ಚೇಂಬರ್ನ ಒಂದೇ, ಸರ್ ಆಯಿತು, ಶಿವಣ್ಣವ್ರು ಪ್ರೆಸ್ ಮೀಟಿಗೆ ಕರೆದೇ ಬರಲಿಲ್ಲ, ಏನಪ್ಪ ನೀವು ಯಾವುದಕ್ಕೂ ಬಂದಿಲ್ಲ ಬಿಡಿ. ನಾನು ಹೇಳೋದು ಅವರು ಅವರ ಫ್ಯಾನ್ಸ್ ಎಲ್ಲ ಎಲ್ಲ ಪ್ರೆಸ್ ಮೀಟ್ಗೆ ಹೋಗಿದ್ದಾರೆ ಅಂತ ಒಂದು ವೀಡಿಯೋ ಕ್ರಿಯೇಟ್ ಮಾಡಿ ಹಾಕ್ತಾಯಿದ್ದಾರೆ. ನಾವು ಚೇಂಬರ್ನಲ್ಲಿ ಜೂನ್ 6ಕ್ಕೆ ರಿಲೀಸ್ ಅಂತ ಒಂದು ಪ್ರೆಸ್ ಮೀಟ್ ಮಾಡಿದ್ವಲ್ಲ, ಅವತ್ತಿನ ದಿನದಿಂದ ಇವತ್ತಿನ ದಿನದವರೆಗೂ ಯಾವುದಾದ್ರು ಒಂದು ಕಾರ್ಯಕ್ರಮದಲ್ಲಿ ಅವ್ರು ಪಾರ್ಟಿಸಿಪೇಟ್ ಮಾಡಿರೋ ಒಂದು ಫೋಟೋ ಕಳಿಸ್ಕೊಡ್ಲಿ, ನಾನು ಚೇಂಬರ್ ಮುಂದೆ ಪಬ್ಲಿಕ್ ಮುಂದೆ ಕ್ಷಮೆ ಕೇಳ್ತೀನಿ.
ಮಾಧ್ಯಮದ ಮುಂದೆ ಕ್ಷಮೆ ಕೇಳ್ತೀನಿ, ಯಾವುದೂ ಮಾಡಿಲ್ಲ. ಆಮೇಲೆ ನಾನು ಏನಂದೆ, ಹೋಗಲಿ ಅಟ್ಲೀಸ್ಟು ಶಿವಣ್ಣ ಬಂದಾಗ ಒಂದಿನ ಬಂದುಬಿಡಿ, ಒಂದಷ್ಟು ಚಾನಲ್ಸ್ ಕಳಿಸ್ತೀನಿ, ಅವ್ರಿಗೊಂದು ಇಂಟ್ರ್ಯೂ ಕೊಟ್ಬಿಡಿ ಸಾಕು, ಮಿಕ್ಕಿದಂಗೆ ನಾನು ಮ್ಯಾನೇಜ್ ಮಾಡ್ತೀನಿ. ಅದೂ ಮಾಡಿಲ್ಲ. ಇದು ತುಂಬ ಒಂಥರ ನೋವಿನ ವಿಚಾರ ಅದು ಆ್ಯಕ್ಚುಲಿ. ಒಬ್ಬ ನಾಯಕಿಯಾಗಿ ಯಾವತ್ತೂ ಹಂಗೆ ಮಾಡಬಾರ್ದು, ಹಂಗೆ ಮಾಡೋರಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಈಗ ನೀವು ಸ್ಪಷ್ಟನೆ ಕೊಡಿ. ಈಗ ಜನ ಕೇಳ್ತಾ ಇದ್ದಾರೆ ಸರ್, ಈಗ ನಾನು ಥಿಯೇಟ್ರ್ ವಿಸಿಟ್ಗೆ ಹೋದರೆ ಯಾಕೆ ಸರ್ ರಚಿತಾ ಮೇಡಮ್ ಬಂದಿಲ್ಲ, ನಾನೇನು ಹೇಳಲಿ, ನಿಮ್ಗೂ ಅವ್ರಿಗೇನೋ ಪ್ರಾಬ್ಲಮ್ ಆಗಿದೆ ಸರ್ ಅಂತಾರೆ. ನಾವು ಯಾಕೆ ಪ್ರಾಬ್ಲಮ್ ಮಾಡ್ಕೊಳ್ಳೋಣ, ಬಂದು ಅವ್ರು ಬಂದು ಅವ್ರ ಕೆಲಸ ಮಾಡ್ಬಿಟ್ಟು ಹೋಗ್ತಾರೆ, ನಾವು ಬಂದು ನಮ್ಮ ಕೆಲಸ ಮಾಡ್ಬಿಟ್ಟು ಹೋಗ್ತೀವಿ. ನಮ್ಮ ಪ್ರೊಡ್ಯೂಸರ್ ಇವತ್ತವ್ರಿಗೆ ಒಂದು 5 ಸಾರಿ ಹಾಯ್ ಬಾಯ್ ಅಂದಿರ್ಬೋದು ಅವ್ರಿಗೆ, bye good morning good evening hi good morning ಇಷ್ಟೇ ಹೇಳಿರೋದು ಅವರು. ಹಾಂ, ಆಮೇಲೆ ಹೀರೋಗೂ ಅವ್ರಿಗೂ ಕರೆ ಸಂಬಂಧವೇ ಇಲ್ಲ, ಕಮ್ಯುನಿಕೇಷನೇ ಇಲ್ಲ, ಮೇಜರ್ ಕಮ್ಯುನಿಕೇಷನ್ ಮಾಡ್ರೋ ನಾನು, ಇದು ಬೇರೆ ಥರ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಯಾರಿಂದ ತೊಂದರೆ ಆಯಿತು, ಯಾಕೆ ಬಂದಿಲ್ಲ, ತಪ್ಪು ನಮ್ಮ ಕಡೆಯಿಂದ ಆಗಿದ್ದರೆ ನಾವು ಚೇಂಬರ್ ಮುಂದೆ ಎಲ್ಲರ ಮುಂದೆ ನಾವು ಕ್ಷಮೆ ಕೇಳ್ತೀವಿ.
ಓಕೆ
ನಿಮ್ಮದಾಗಿದ್ದರೆ ಅವರೇನು ಕಠಿಣ ಕ್ರಮ ತಗೋತಾರೆ, ಕಠಿಣ ಕ್ರಮ ಅಂತಂದರೆ ಆ ಚೇಂಬರಲ್ಲಿ ಕಠಿಣ ಕ್ರಮ ಏನಿದೆ ಅಂತ ಗೊತ್ತಿಲ್ಲ ನಾವು, ಅವರ ಬೈಲಾಲ್ಲಿ ಕಠಿಣ ಕ್ರಮ ತಗೋತಾರೆ, ಅದನ್ನು ನೀವು ಪಾಲಿಸಿ. ಇನ್ಮೇಲೆ ಕನ್ನಡ ಚಿತ್ರರಂಗದಲ್ಲಿ ಯಾವ ನಿರ್ಮಾಪಕನಿಗೂ ತೊಂದರೆ ಆಗಬಾರ್ದು, ಯಾವ ನಿರ್ದೇಶಕನಿಗೂ ತೊಂದರೆ ಆಗಬಾರ್ದು, ಯಾವ ಚಿತ್ರತಂಡಕ್ಕೂ ತೊಂದರೆ ಆಗಬಾರ್ದು. ಎಲ್ಲರೂ ನಾವೆಲ್ಲರೂ ಒಂದಾಗಿ ನಡಿಬೇಕು. ಈ ಥರದ ಒಂದು ಫಾರ್ಮ್ಯಾಟನ್ನು ನಮ್ಮ ಚೇಂಬರ್ ನಮಗೆ ಕರುಣಿಸ್ಬೇಕು, ಅಂದರೆ ಅದನ್ನು ಕ್ರಿಯೇಟ್ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ.
ಸರ್, ಆ್ಯಕ್ಚುಲಿ 11 ಸಿನಿಮಾ ಮಾಡಿರುವಂತಹ ನಿರ್ದೇಶಕರು ನೀವು, ಕೆಲವೊಂದಷ್ಟು ಹಿಟ್ ಸಿನಿಮಾಗಳನ್ನು ಕೂಡ ಕೊಟ್ಟಿದ್ದೀರಾ. ಅದರಲ್ಲಿ ಈಗ ರಮ್ಯಾ ಅವರಾಗಿರಬಹುದು, ಅಂದರೆ ಸಾಕಷ್ಟು ದೊಡ್ಡ ದೊಡ್ಡ ಹೀರೋಯಿನ್ಸ್, ಈಗ ಭಾಮಾ ಅವರಾಗಿರ್ಬೋದು, ಅವ್ರ ಜೊತೆಗೆಲ್ಲ ವರ್ಕ್ ಮಾಡಿದ್ದೀರಾ, ತಮನ್ನ ಅವ್ರ ಜೊತೆಗೆ ವರ್ಕ್ ಮಾಡಿದ್ದೀರಾ. ಬಟ್ ಯಾವತ್ತಾದರೂ ಒಂದು ಸಂದರ್ಭದಲ್ಲಿ ಈ ಥರ ಆಗಿತ್ತಾ ಅವರುಗಳ ಜೊತೆಗೆ, ಈಗ ನೀವು ಫೇಸ್ ಮಾಡ್ತಾ ಇರುವಂತಹ ಸಿಚುಯೇಷನ್ ಬಂದಿತ್ತಾ?
ಸರ್, ಎಲ್ಲ ಸಿನಿಮಾದಲ್ಲೂ ಆಗ್ತದೆ ಸರ್, ಒಂದು ಹೆಚ್ಚು ಕಮ್ಮಿ ಆಗದೆ ಒಂದು ಸಿನಿಮಾ ಆಗ್ಬಿಡುತ್ತಾ? ಅದನ್ನು ನಿರ್ದೇಶಕರಾಗಿ ನಾವು ಅದನ್ನು ಮ್ಯಾನೇಜ್ ಮಾಡಬೇಕು. ನೋಡಿ, ಮಾಸ್ತಿಗುಡಿ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೆ, ಏನು ಕೆಟ್ಟ ಬಿಸಿಲು, ಯಲ್ಲಾಪುರದಲ್ಲಿ ಶೂಟ್ ಮಾಡ್ತಾಯಿದ್ದೀವಿ. ಶೂಟಿಂಗ್ ಮುಗಿಸ್ಕೊಬಂದು ಒಂಥರ ತಲೆನೋವು ಬಂದಂಗೆ ಆಯಿತು, ಒಂದು ಕಾಫಿ ಕುಡಿಯೋಣ ಅಂದ್ಬಿಟ್ಟು ನಾವು ಉಳ್ಕೊಂಡಿದ್ದ ರೆಸಾರ್ಟಲ್ಲಿ ಒಂದು ಕಾಫಿ ಆರ್ಡ್ರ್ ಮಾಡಿಬಿಟ್ಟು ಕಾಫಿ ಕುಡಿತಾ ಇದ್ದೀನಿ. ಇದ್ದಕ್ಕಿದ್ದಾಗೆ ಯಾರೋ ನೋಡ್ತೀನಿ ಹೋಗ್ತಾರೋ ಸೌಂಡು, ಕೃತಿಕರ್ ಬಂದ ಹೋಗ್ತಾ ಇದ್ದಾರೆ ಬ್ಯಾಗ್ ಹಾಕ್ಕೊಂಡು.
ಓಕೆ.
ಕೃತಿಯವರೇ ಎಲ್ಲಿ ಹೋಗ್ತಿದ್ದೀರಾ ಅಂತ ಇಂಗ್ಲೀಷಲ್ಲಿ, ಕೃತಿ ವೇರ್ I going ಅಂತ. ಅವರೇನಂದರು, ನನ್ನ ಫ್ರೆಂಡ್ಗೊಬ್ರಿಗೆ ಹುಷಾರಿಲ್ಲ, ನಾನು ಮುಂಬೈಗೆ ಹೋಗಬೇಕು, ನಾವು ಹೋಗ್ತಾ ಇದ್ದೀನಿ ಅಂತಾರೆ.
ಶೂಟಿಂಗ್ ಮಧ್ಯದಲ್ಲೇ.
ಸಂಜೆ ಶೂಟಿಂಗ್ ನಾಳೆ, ಇವತ್ತು ಸಂಜೆ ಪ್ಯಾಕಪ್ ಆಗಿದೆ, ನಾಳೆ ಸಂಜೆ, ನಾಳೆ ಬೆಳಿಗ್ಗೆ ಅವ್ರ ಶೂಟಿಂಗ್ ಇದೆ, ನನ್ನ ಫ್ರೆಂಡು ಮುಂಬೈಲಿ ಹುಷಾರಿಲ್ಲ, ನಾನು ಹೋಗ್ತಿದ್ದೀನಿ ಅಂತ ಇದ್ದಾರೆ. ಗಾಬರಿ ಆಗೋಯ್ತು ನನಗೆ. ಹಾಂ, ಅಂದ್ಬಿಟ್ಟು ಕಾಫಿ ಅಂದ್ಬಿಟ್ಟು ಓಡೋಗ್ಬಿಟ್ಟು, ಬೇಡಮ್ಮ ಪ್ಲೀಸ್ ಬೆಳಿಗ್ಗೆ ಶೂಟ್ ನಮ್ಮ ಸ್ಕೆಡ್ಯೂಲ್ ಹಾಕೋಣ.
ಕರೆಕ್ಟ್.
ಈಗ ಬೆಂಗಳೂರಲ್ಲಾದರೆ ಒಂದು ಹೆಚ್ಚು ಕಮ್ಮಿ ಆದರೂ ಏನೋ ಅಡ್ಜಸ್ಟ್ ಮಾಡ್ಕೋಬೋದು, ಔಟ್ಡೋರ್ಲಿ ಏನು ಮಾಡ್ತೀರಿ?
ಕರೆಕ್ಟ್.
ಬೇಡ ಅಂತ ನಾನು ಅಷ್ಟು ಪರ್ಪರೇಕರು ನಾವು ಹೋಗಲೇಬೇಕು ಅಂತಂದರು. ಇದರಿಂದ ಆ ರೆಸಾರ್ಟಿಂದ ಒಂದು 2 ಕಿಲೋಮೀಟ್ರ್ ಹೋಗ್ಬೇಕು ಮೇನ್ ರೋಡಿಗೆ.
ಅದು ಕಾಡದು. ಕೊನೆಗೆ ರಿಕ್ವೆಸ್ಟ್ ಮಾಡಿ, ಆಯಿತು ನೀವು ಹೋಗು, ತೊಂದರೆ ಇಲ್ಲ, ಗಾಡಿ ಕಳಿಸ್ತೀನಿ, ಗಾಡೀಲಿ ಹೋಗು ಮೈನ್ ರೋಡ್ವರೆಗೂ, ಹೆಚ್ಚು ಕಮ್ಮಿ ಆಗಬಾರ್ದು, ಇಲ್ಲ ನಾನು ನಡ್ಕೊಂಡು ಆಮೇಲೆ ಗಾಡಿ ಕಳಿಸಿ ಕಳಿಸ್ದೆ. ಆಮೇಲೆ ಪ್ರೊಡ್ಯೂಸರು ಹೀರೋ ಎಲ್ಲ ಬಂದರು, ಏನು ಅಂತಂದ್ರೆ ಹಿಂಗಾಯಿತು, ಹೊಟ್ಟೋಗ್ಬಿಟ್ಲು, ಏನು ಮಾಡೋದು ನಾಳೆ, ಏನೋ ಬೇರೆ ಪ್ರೋಗ್ರಾಮ್ ಹಾಕೋಣ, ಬೇರೆ ಪ್ರೋಗ್ರಾಮ್ ಹಾಕಿ ಕೆಲಸ ಮಾಡಿದ್ವಿ. ಇದು ಯಾವತ್ತೂ ಯಾರಿಗೂ ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ. ಯಾಕೆಂದರೆ ಒಂದು ಸಿನಿಮಾ ಒಂದು ಶೂಟಿಂಗ್ ಅಂದಮೇಲೆ ಒಂದು ಹೆಚ್ಚು ಕಮ್ಮಿ ಇರುತ್ತೆ. ಅವ್ರದ್ದೇನೋ ಎಮೋಷನಲ್ ಏನೋ ಈಗ ಏನೋ ಅವ್ರು ಯಾರೋ ಸತ್ತೋಗ್ಬಿಟ್ಟಿದ್ರೆ ನಾನೇನು ಯಾರೋ ಹಾಸ್ಪಿಟ್ಲಲ್ಲಿ ಏನು ಮಾಡೋಕ್ಕಾಗತ್ತೆ? ಬಟ್ ಒಬ್ಬ ನಿರ್ದೇಶಕನಾಗಿ ಮ್ಯಾನೇಜ್ ಮಾಡೋ ಶಕ್ತಿ ನಮಗಿದೆ, ಅದನ್ನು ಮ್ಯಾನೇಜ್ ಮಾಡ್ತೀವಿ. ಅದೆಲ್ಲ ಕಂಪ್ಲೇಂಟ್ ಆಗಲ್ಲ ಯಾವುದು. ನೋಡಿ, ಇವತ್ತವರೆಗೂ 3 ತಿಂಗಳಿಂದ, ನಾನು ಒಂದು ತಿಂಗಳಿಂದ ನಿಮಗೆ ಗೊತ್ತು, ಅಲ್ಲಿ ಪ್ರೆಸ್ ಮೀಟ್ ಆದಾಗ ಒಂದು ಮನವಿ ಪತ್ರ ಬರೆದಿದ್ವಿ, ಆ ಕಂಪ್ಲೇಂಟ್ ಬಗ್ಗೆ ಸುದ್ದಿ ಕೊಡಿ ಅಂದರು ಪ್ರೆಸ್ ಅವರು. ಅದು ಕಂಪ್ಲೇಂಟ್ ಅಲ್ಲ, ನಮ್ಮವರ ನಡುವೆ ಒಂದು ಸಣ್ಣ ಸಮಸ್ಯೆ ಆಗಿದೆ, ನಾವು ಸಮಸ್ಯೆ ಪರಿಹರಿಸ್ಕೋತೀವಿ, ಇದ್ರ ಸುದ್ದಿ ಮಾಡಬೇಡಿ ಅಂತ ನಾನು ಯಾರಿಗೂ ಹೇಳಲಿಲ್ಲ. ಸೊ ಇದು ವಿಪರೀತಕ್ಕೆ ಹೋದಾಗ ನಾನು ದೂರು ಕೊಟ್ಟಿದ್ದೀನಿ, ಸುದ್ದಿ ಆಗಿದೆ ಅಷ್ಟೇ.
ಅದೇ ಈಗ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀವಿ ಅಂತ ಹೇಳುವಾಗ ಪ್ರಮೋಷನ್ ಮಾಡುವಂಥದ್ದು ಅವ್ರದ್ದೊಂದು ನೈತಿಕ ಒಂದು ಧರ್ಮ ಆಗುತ್ತೆ. ಬಟ್ ಆದರೆ ಎಲ್ಲಾದರೂ ಒಂದು ಕಡೆ ಅಂದರೆ ಆ ಒಂದು ನಿಮ್ದು ಏನು ಅಗ್ರಿಮೆಂಟ್ ಇರುತ್ತಲ್ಲ, ಅದರ ಪ್ರಮೋಷನಿಗೆ ಬರಬೇಕು ಅಂತ ಮೆನ್ಷನ್ ಆಗಿರಲಿಲ್ವಾ? ಸೊ ಹಾಗಾಗಿ ಅವ್ರು ಅದನ್ನು ಸ್ವಲ್ಪ ಈಸಿಯಾಗಿ ತಗೊಂಡ್ರ, ಪರವಾಗಿಲ್ಲ ಅದು it's okay, ನಾನು ಪ್ರಮೋಷನಿಗೆ ಬರದೇ ಇದ್ರು ಅಂತ. ಅಂದರೆ because first time release ಆದಾಗ ಬಂದಿದ್ದಾರೆ, ಅದಾದಮೇಲೆ ಸೆಕೆಂಡ್ ಟೈಮ್ ಅಂತ ಹೇಳುವಾಗ ಡಬ್ಬಿಂಗು ಮಾಡಿಲ್ಲ, ಯಾವುದು ಪ್ರಮೋಷನ್ಗೂ ಬಂದಿಲ್ಲ. ಸೊ ಅಂದರೆ ಏನು ಇರ್ಬೋದು ಅವ್ರ ತಲೆಯಲ್ಲಿ, ಏನಿರ್ಬೋದು ಅಂತ?
ಅಲ್ಲ, ಅವ್ರ ತಲೆಯಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಕ್ಕೇ ನಾನು ಕಂಪ್ಲೇಂಟ್ ಮಾಡೋದು. ನಿಮ್ಮ ತಲೆಯಲ್ಲಿ ಏನಿದೆ, ನಿಮಗೇನಾಗಿದೆ, ಯಾಕೆ ಹಿಂಗಾದ್ರೆ, ಎಷ್ಟು ಚೆನ್ನಾಗಿದ್ರಲ್ಲ, ನಿಮ್ಮ ಸಮಸ್ಯೆ ಏನಾಯಿತು, ಯಾಕೆ ನೀವು ಯಾವುದಕ್ಕೂ ಬರಲಿಲ್ಲ? ಆಮೇಲೆ ಈ ಜಗತ್ತಲ್ಲಿ ಒಂದೋ ಎರಡೋ ದಿನ ಫ್ರೀ ಇಲ್ದಿರೋ ಮನುಷ್ಯರು ಯಾರೂ ಇಲ್ಲ. ಅಷ್ಟು ಬ್ಯುಸಿಯಾಗಿ ಯಾರೂ ಕೆಲಸ ಮಾಡಲ್ಲ. ಸೊ ನಾನು ನೋಡಿದ್ದೀನಿ ಸರ್, ವಿಷ್ಣು ಸರಿಂದ ಹಿಡಿದು, ಶಿವಣ್ಣವರಿಂದ ಹಿಡಿದು, ಸುದೀಪ್ ಅವರಿಂದ ಹಿಡಿದು, ದರ್ಶನ್ ಅವರಿಂದ ಹಿಡಿದು, ಪುನೀತ್ ರಾಜ್ಕುಮಾರ್ ಅವರಿಂದ ಹಿಡಿದು, ಎಂತೆಂಥ ಸ್ಟಾರ್ ಜೊತೆ ಕನ್ನಡದಲ್ಲಿ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವರು, ರಾಘವೇಂದ್ರ ರಾಜ್ಕುಮಾರ್ ಅವರು ಬಿಟ್ಟರೆ ಸರ್ ಎಲ್ಲ ಹೀರೋಗಳ ಜೊತೆ ಆ್ಯಕ್ಟ್ ಮಾಡಿದ್ದೀನಿ sir. Vishnu sir is one of my bestie. ಹಾಂ, ಅಂಥವರೆಲ್ಲ ನೋಡಿದ್ದೀವಿ ಸರ್. 2 ದಿನ ಅವರೆಲ್ಲ ಕೂತ್ಕೊಂಡು ಪ್ರಮೋಷನ್ ಅವರೇ ಪ್ಲ್ಯಾನ್ ಮಾಡೋರು, ಇಡೀ ಸಿನಿಮಾನ ಹಿಂಗೆ ಪ್ರಮೋಟ್ ಮಾಡೋಣ, ಶೂಟಿಂಗ್ ಮುಂಚೆ ಹಿಂಗೆ ಮಾಡೋಣ, ಇದು ರಿಲೀಸ್ ಮುಂಚೆ ಹಿಂಗೆ ಮಾಡೋಣ, ರಿಲೀಸ್ ಆದಮೇಲೆ ಹಿಂಗೆ ಮಾಡೋಣ. ಸುದೀಪ್ ಸರ್ ಅವರೆಲ್ಲ ಯಾಕಷ್ಟು ತಲೆ ಕೆಡಿಸ್ಕೊಂಡು ಓಡಾಡ್ತಾರೆ ಊರು ಸುತ್ತ ಪ್ರಮೋಷನ್ಗೆ, ಸಿನಿಮಾನ ಜನಕ್ಕೆ ರೀಚ್ ಮಾಡಬೇಕು ಅನ್ನೋದಕ್ಕೆ. ಸೊ ನೀವು ಅದು ಬಂದಿಲ್ಲ ಅಂತಂದಾಗ ನೀವು ಮಾಡೋದು ತಪ್ಪು ಅಂತ ನಾನು ಹೇಳ್ತೀನಿ. ತಪ್ಪು ಅದು ಏನು ನಿಮ್ಮ ತಲೆಯಲ್ಲಿದೆ, ದಯವಿಟ್ಟು ಚೇಂಬರಿಗೆ ಬನ್ನಿ, ಚೇಂಬರಲ್ಲಿ ಸ್ಪಷ್ಟನೆ ಕೊಡಿ ಅಂತೇಳಿ.
ಸರ್, ಅದೇ ಒಂದು ಮಾತು ಹೇಳ್ತೀರಾ ನೀವು, ಇಂಥ ನಟರುಗಳ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ, ಅಂದರೆ ಯಾವ ರೀತಿ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅವ್ರ ಮೇಲೆ ಅಂತ?
ಈಗ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಅವರ ಬೈಲಾದಲ್ಲಿ ಒಬ್ಬ ನಾಯಕನಿಂದ, ನಾಯಕಿಯಿಂದ, ನಿರ್ದೇಶಕನಿಂದ ತಪ್ಪಾದಾಗ ಯಾವುದು ಕಠಿಣ ಕ್ರಮ ಅಂತ ಅವ್ರ ಬೈಲಾದಲ್ಲಿರುತ್ತೆ. ಅದನ್ನು ಅವರು ತೀರ್ಮಾನ ಮಾಡಿ ಅದಕ್ಕೆ ಆ ಥರದ ಒಂದು ಕಠಿಣ ಕ್ರಮ ತಗೊಳ್ಳಿ ಅಂತ ನಾನು.
ನಿಮ್ಮ
ನನ್ನ ಪ್ರಕಾರ ಏನು ನನಗೆ ಸ್ಪಷ್ಟನೆ ಸಾಕು. ಯಾಕೆ ಬರ್ತಿಲ್ಲ ನಾನು, ಇದಕ್ಕೆ ಕಾರಣ ಏನು ನನಗೆ ಹೇಳಬೇಕಾಗಿಲ್ಲ, ಅದನ್ನು ಜನತೆಗೆ ಹೇಳಬೇಕು. ಕೇಳ್ತಾ ಇರೋದು ಆಡಿಯನ್ಸ್. ನೋಡಿ, ಇವತ್ತು ನಾನು ಇಲ್ಲಿ ಕೂತಿದ್ದೀನಿ, ಅವರು ಬಿಂದ್ಯಾರಾಮ್ rachita ram ಆಗಿದ್ದಾರೆ ಅಂತಂದರೆ ನಮ್ಮನ್ನು ಬೆಳೆಸಿರೋದು ಜನ. ಆ ಜನದ ಪ್ರಶ್ನೆಗೆ ನೀವು ಉತ್ತರ ಕೊಟ್ಬಿಡಿ, ನನಗೆ ಈ ಥರ ಆಗಿತ್ತು ಹಂಗಾಗಿ ನಾನು ಬಂದಿಲ್ಲ, ಆ ಸ್ಪಷ್ಟನೆ ಕೊಡಿ. ಇಲ್ಲ ನಾಗಶೇಖರ್ ನನಗೇನೋ ಸರಿಯಾಗಿ ನೋಡ್ಕೊಂಡಿಲ್ಲ, ಅಥವಾ ಅವ್ರಿಗೂ ನಮಗೇನೋ ಸರಿ ಏನೋ ಒಂದು ಇರ್ತದಲ್ಲ, ಏನೋ ಒಂದು ಇರಬೇಕಲ್ಲ, ಅದನ್ನು ಹೇಳಿ ಯಾಕೆ ಬಂದಿಲ್ಲ. ಬಟ್ ಅದರಿಂದ ಒಬ್ಬ ನಿರ್ಮಾಪಕನಿಗೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದು ಮಾತ್ರ ನೀವು ಅರ್ಥ ಮಾಡ್ಕೋಬೇಕು. ನಾವು ಯಾಕೆ ಹೋಗಿ ಸರ್ 2 ವರ್ಷ ಕಷ್ಟಪಟ್ಟು ಕೆಲಸ ಮಾಡಿ ಜೊತೆಗಿದ್ದು ಒಳ್ಳೆ ಫ್ರೆಂಡ್ಶಿಪ್ಪಲ್ಲಿದ್ದು, ಅವ್ರ ಮನೆಯಿಂದ ಊಟ ತಿಂದಾಗ ನನಗೆ ಊಟ ಕೊಟ್ಟಿದ್ದಾರೆ ಸರ್, ಅವ್ರ ತಾಯಿ ಕೈಲಿ ಊಟ ಮಾಡಿದ್ದೀನಿ ಸರ್. ನಾನು ಯಾವಾಗಲೂ ನಾನು ರಚಿತಾ ಅಂತ ಕರೆದೇ ಇಲ್ಲ ಸರ್, ರಚಿತ್ ಅಂತಲೇ ಕರೆಯೋದು. ಅಷ್ಟು ಗೌರವದಿಂದ ನಡ್ಕೊಂಡು ಈಗ ನೋಡಿ 2 ದಿನ ನಾನು ಹೇಳಿದೆ ಅವ್ರಿಗೆ, ಅವ್ರ ಮ್ಯಾನೇಜರ್ಗೆ, ಈ 2 ದಿನದ ಟೈಮು ನೀವು ಅಡ್ಜಸ್ಟ್ ಮಾಡೋಕ್ಕಾಗ, ಅದು 2 ದಿನ ಫುಲ್ ಡೇನೂ ಅಲ್ಲ, ಒಂದು ಹಾಫ್ ಡೇ, ಒಂದು 2 ಅವರ್ಸು ಈ ಥರ ಅಡ್ಜಸ್ಟ್ ಮಾಡೋಕ್ಕಾಗದೆ 2 ವರ್ಷದ ಸಂಬಂಧನ ಹಾಳು ಮಾಡಬೇಡಿ. ಆಮೇಲೆ ಇದ್ರ ಜೊತೆಗೆ it reflects wrong. But ಇದನ್ನು ಮಾಡದೆ ವಿಧಿ ಇಲ್ಲ. ನಾನೀಗ ಸರ್, ನಾನು ಹೆಂಗೆ ಸರ್ ಉತ್ತರ ಕೊಡಲಿ ಆಡಿಯನ್ಸ್ಗೆ, ಯಾಕೆ ಬರ್ತಾ ಇಲ್ಲ ಅಂತಂದರೆ ನಮ್ಮನ್ನು ತಪ್ಪು ತಿಳ್ಕೊತಾರೆ. We are professionals. Rachita Ram ಅವರು ಇನ್ನು 2 ವರ್ಷ ಇರ್ಬೋದು, 3 ವರ್ಷ ಇರ್ಬೋದು, 10 ವರ್ಷ ಇರ್ಬೋದು, ಅವ್ನು ಮದುವೆ ಮಾಡ್ಕೊಂಡು ಹೋಗ್ಬೋದು. ನಾನು ನನ್ನ ಕೊನೆ ಉಸಿರೋರ್ಗು ಸಿನಿಮಾ ಮಾಡಬೇಕಲ್ಲ sir. I should be without dark mark in the eyes of the public.
Sir, ಅದೇ ನೀವು ಹೇಳಿದ್ರಿ, ಅದೇ 2 ದಿನವೂ ಅವ್ರಿಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಕೆಲವೇ ಕೆಲವು ಗಂಟೆಗಳಷ್ಟೇ, 2 ದಿನದಲ್ಲಿ ಕಂಪ್ಲೀಟ್ 2 ದಿನವೂ ಅಲ್ಲ. ಬಟ್ ಆದರೆ ಅವರು ಬೇರೆ ಯಾವುದೋ ಒಂದು ಕಿರುತೆರೆ ಒಂದು ಇವೆಂಟಲ್ಲಿ ಭಾಗವಹಿಸ್ತಾನೆ ಇರ್ತಾರೆ. ಅದು ಪ್ರತಿ ವಾರ ಆ್ಯಕ್ಚುಲಿ ಪ್ರದರ್ಶನ ಆಗ್ತಾ ಇರುತ್ತೆ ಚಾನಲ್ ಅಂದರೆ ಟಿವಿಯಲ್ಲಿ. ಸೊ ಅದಕ್ಕೆ ಅವರಿಗೆ ಸಮಯ ಸಿಗ್ತಾ ಇದೆಯಲ್ಲ, ಸೊ ಸಮಯ ಸಿಗ್ತಾ ಇಲ್ಲ ಅಂತ ಹೇಗೆ ಅವರು ಹೇಳ್ತಾ ಇದ್ದಾರೆ ಅಂತ.
ಎಲ್ಲ ಗೊತ್ತಾಯಿತು ಅವ್ರಿಗೆ. ಅದೇ ನಾನು ಕೇಳ್ತಾ ಇರೋದು, ನಿಮಗೆ ಎಲ್ಲದಕ್ಕೂ ಸಮಯ ಇದೆ, ನಿಮಗೆ ಬೇರೆ ಶೂಟಿಂಗಲ್ಲೇ ಬ್ಯುಸಿ ಇರ್ಬೋದು, ನಂದು ಸಿನಿಮಾ ಅಲ್ವಾ. ಅವ್ರ ಮ್ಯಾನೇಜರ್ನ ಒಂದು ಮಾತು ಹೇಳಿದೆ, ನೋಡಮ್ಮ ಅರ್ಚನಾ ಅಂತ ಅವ್ರ ಮ್ಯಾನೇಜರು, ಅವ್ರು ನಯನ್ ಅಂತ ಇನ್ನೊಬ್ಬರು, ಇಬ್ರಿಗೂ ಹೇಳಿದೆ, ಈಗ ನೀವು ಬ್ಯುಸಿ ಇದ್ದೀರಲ್ವಾ, ನೀವು ಯಾವ ಸಿನಿಮಾ ಮಾಡ್ತಿದ್ರೆ ಹೇಳಿ, ನಾನು ಕೇಳ್ಕೊತೀನಿ. ಕನ್ನಡ ಚಿತ್ರರಂಗದಲ್ಲಿ ನಾಗಶೇಖರ್ ಗೊತ್ತಿಲ್ಲದಿರೋ ನಿರ್ಮಾಪಕ ನಿರ್ದೇಶಕರು ಯಾರಿಲ್ಲ, ನನಗೆ ಗೊತ್ತಿಲ್ಲದಿರೋ ನಿರ್ಮಾಪಕ ನಿರ್ದೇಶಕರು ಯಾರಿಲ್ಲ. ತಮಿಳು ಚಿತ್ರರಂಗದಲ್ಲಿ ನಾನು ತಮಿಳು 2 ಸಿನಿಮಾಗಳನ್ನ ಡೈರೆಕ್ಟ್ ಮಾಡಿದ್ದೀನಿ, ಅಲ್ಲೇ ಡೈರೆಕ್ಟರ್ ಅಸೋಸಿಯೇಷನ್ ಮೆಂಬರ್ ನಾನು. ಆ ತಮಿಳು ಸಿನಿಮಾ ಮಾಡ್ತಾಯಿದ್ದೀರಾ, ಅಲ್ಲಿ ಡೈರೆಕ್ಟರ್ ಅಸೋಸಿಯೇಷನ್ ಪ್ರೆಸಿಡೆಂಟಿಗೆ ಫೋನ್ ಹಾಕಿ, ಸರ್ ಒಂದು ಈ ಥರ ಒಂದು ಪ್ರಾಬ್ಲಮ್ ಆಗಿದೆ ಬಿಡಿಸ್ಕೊಡಿ ಸರ್ ಅಂತ ಕೇಳಿ ಬಿಡಿಸ್ಕೊಡ್ಸ್ಕೊಳ್ಳೋ ಶಕ್ತಿ ಇದೆ ನನಗೆ. ತೆಲುಗು ಸಿನಿಮಾ ಮಾಡಿದ್ದೀನಿ, ತೆಲುಗು ಸಿನಿಮಾ ಡೈರೆಕ್ಟರ್ ಅಸೋಸಿಯೇಷನಲ್ಲೂ ನಾನು ಮೆಂಬರು. ಆ ಅಧ್ಯಕ್ಷರು ಕೇಳ್ತೀನಿ, ಬಿಡಿಸ್ಕೋತೀನಿ. ನಮಗೆ ಬೇಕು ಅಂದಾಗ ನಾವು ಪ್ರಯತ್ನ ಮಾಡ್ತೀವಿ. ಎಲ್ಲಿ ಯಾವ ಶೂಟಿಂಗಲ್ಲಿ ಬ್ಯುಸಿ ಇದ್ದರೆ ಅದನ್ನಾದರೂ ಹೇಳಿ, ಅದು ಇಲ್ಲ ಅಂದಾಗ ನಾನೇನು ಮಾಡಲಿ?
ಈಗ 11 ಸಿನಿಮಾ ಮಾಡೋ ನಿರ್ದೇಶಕನಿಗೆ ನೀವು ಈ ಥರ ತೊಂದರೆ ಕೊಡ್ತೀರ ಅನ್ನೋದಾದರೆ, ಇರ್ರೆಸ್ಪಾನ್ಸಿಬಲ್ ಬಿಹೇವಿಯರ್ ತೋರಿಸ್ತೀರ ಅನ್ನೋದಾದರೆ, what about newcomers? ಹೇಗೆ ಚಿತ್ರರಂಗ ಬೆಳಿಬೇಕು ಅಂತಿರಲ್ಲ ನೀವು, ಕನ್ನಡ ಬೆಳಿಬೇಕು ಅಂತಿರಲ್ಲ, ಅದು ಹೆಂಗೆ ಅದು? ಭಾಷೆ ಬೆಳೆಸೋದು ಅಂದರೆ ಭಾಷೆಗಳಲ್ಲಿರುವ ಉದ್ಯಮಗಳನ್ನು ಬೆಳೆಸೋದು, ಯಾರೊಬ್ಬರ ಸ್ಕ್ರಿಪ್ಟ್ನ ಓದೋದಲ್ಲ. ಸೊ ಅದರಿಂದ ನಾನು ರಿಕ್ವೆಸ್ಟ್ಗಳೆಲ್ಲ ಮುಗಿದೋಯ್ತು. ನಾನು ಈಗೇನಂದರೆ, ನಾನು ಇನ್ಮೇಲೆ ನೀವು ಬರೋದು ಬೇಡ, ಜನ ಆಶೀರ್ವಾದ ಆಗಿದೆ, ಜನ ಸಿನಿಮಾ ಅದ್ಭುತವಾಗಿದೆ ಅಂತ ಹೇಳಿದ್ದಾರೆ, ಕನ್ನಡದಲ್ಲಿ ಈ ಥರ ಮೇಕಿಂಗ್ ಮಾಡ್ತಾರೆ ಅನ್ನೋದೇ ಒಂದು ಸಂತೋಷ ಅಂತ ಹೇಳಿದ್ದಾರೆ. ಸಂತೋಷ, ಜನ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳು ಒಪ್ಕೊಂಡ್ಮೇಲೆ ಅವ್ರು ಕರ್ಕೊಂಡು ಹೋಗ್ತಾರೆ ಸಿನಿಮಾನ. ನಮ್ಮ ಮನೇಲಿ ಎಲ್ಲಿವರೆಗೆ ಬರ್ದಿರುತ್ತೆ ಅದು ಇಲ್ಲಿವರೆಗೂ ಅವ್ರಿಗೆ ಇಷ್ಟ ಆಗುತ್ತೆ, ಅಲ್ಲಿವರೆಗೂ ಹೋಗುತ್ತೆ ಸಿನಿಮಾ. ಬಟ್ ಇಲ್ಲಿವರೆಗೂ ನೀವು ಬರ್ದಿರೋ ತಪ್ಪು, ಆ ತಪ್ಪು ಯಾಕೆ ಮಾಡಿದ್ರಿ, ಅದಕ್ಕೆ ಸ್ಪಷ್ಟನೆ ಏನು, ಇದನ್ನು ಕೇಳಿ ಚೇಂಬರ್ಗೆ ದೂರು ಕೊಟ್ಟು ಒಂದು ಕಠಿಣ ಕ್ರಮ ತಗೊಳ್ಳಿ ಅಂತ ಹೇಳಿದ್ವಿ.
ಸರ್, ಇನ್ನು ಸಿನಿಮಾ ಆ್ಯಕ್ಚುಲಿ ಶಿವಣ್ಣ ಅವರು ನೋಡ್ತಾ ಇದ್ದಾರೆ, ಉಪೇಂದ್ರ ಸರ್ ಅದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ, ರಾಜ್ ಬಿ ಶೆಟ್ಟಿ ಅವರು ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಇದೆಲ್ಲ ವಿಷಯ ಆ್ಯಕ್ಚುಲಿ rachita ram ಅವರಿಗೆ ತಲುಪಿದೆಯಾ, ಈ ಥರದ್ದೆಲ್ಲ ಆಗ್ತಾ ಇದೆ ಚಟುವಟಿಕೆಗಳು ಅಂತ?
ಅಲ್ಲ, ಇಲ್ಲ, ಯಾಕೆಂದರೆ ಅದನ್ನು ನಾವು ಕಮ್ಯುನಿಕೇಟ್ ಮಾಡೋಕ್ಕಾಗಲ್ಲ. ನಾವು ಮಾಧ್ಯಮದಲ್ಲಿ ಮಾತಾಡಿದಾಗ ಅದೇನೋ ಕೇಳ್ಕೊಂಡಿರ್ಬೋದೇನೋ ಅಷ್ಟೇ. ಆಮೇಲೆ ಶಿವಣ್ಣವರು ಬರ್ತಾ ಇರೋದನ್ನು ಮಾತ್ರ ಹೇಳಿದ್ದೆ ನಾನು. ಶಿವಣ್ಣವ್ರು ಬಂದಾಗ ಒಂದಿನ ಬನ್ನಿ ಅಂತ ರಿಕ್ವೆಸ್ಟ್ ಮಾಡಿದ್ದೆ. ಅದು ಭಾಳ ದೊಡ್ಡದು. ಶಿವಣ್ಣವ್ರು 205 ಜನ ಮಕ್ಕಳ ಜೊತೆ ಕೂತ್ಕೊಂಡು ಸಿನಿಮಾ ನೋಡೋದು ಒಂದಿದೆಯಲ್ಲ, that is too big. So ಆ ಥರದ್ದೊಂದು ಇನ್ವೈಮೆಂಟ್ ನಾಳೆ ಗುರುವಾರ 19ನೇ ತಾರೀಕು ಸಂಜೆ 6 ಗಂಟೆಗೆ ಮೈಸೂರಿನ DRC ಚಿತ್ರಮಂದಿರದಲ್ಲಿ ಶಿವಣ್ಣ ಪಿಕ್ಚರ್ ನೋಡ್ತಾ ಇದ್ದಾರೆ.
ಅದು ಯಾವಾಗ ಸರ್ ಅದು?
ನಾವು ಎಲ್ಲ ಹೋಗ್ತಾ ಇದ್ದೀವಿ ಚಿತ್ರತಂಡ, ಎಕ್ಸ್ಕ್ಲೂಡಿಂಗ್ rachita ram. ಹಾಂ,
ಬಟ್ ಅದಕ್ಕೇನು ರೆಸ್ಪಾನ್ಸ್ ಬಂದಿಲ್ಲ ಶಿವಣ್ಣ?
ನೀನು ಯಾವತ್ತಾರು ಒಂದು ರೆಸ್ಪಾನ್ಸ್ ಇದ್ದರೆ ಯಾಕೆ ಸರ್ ಕಂಪ್ಲೇಂಟ್ ಕೊಡ್ತೀವಿ? ಈಗ ಒಂದು ರೆಸ್ಪಾನ್ಸ್ ಮಾಡಿ ನಾನು ಅದಕ್ಕೆ ಬರೋಕ್ಕಾಗಲ್ಲ, ಇದಕ್ಕೆ ಬರ್ತೀನಿ, ಇದಕ್ಕೆ ಬರೋಕ್ಕಾಗಲ್ಲ, ಅದಕ್ಕೆ ಬರ್ತೀನಿ, ಇಲ್ಲಿ ಈಗ ಬರೋಕ್ಕಾಗಲ್ಲ, 25 ದಿನ ಆಗಲಿ ಸಕ್ಸಸ್ ಮೀಟ್ ಮಾಡ್ತೀವಿ, ಅದಕ್ಕೆ ಏನೋ ಒಂದು ಹೇಳಬೇಕಲ್ಲ. ಆಮೇಲೆ ನೀವು ಏನು ಫೋನ್ ಮಾಡಿ ಮಾತಾಡಬೇಡಿ ನಮಗೆ, ನಿಮ್ಮ ಮ್ಯಾನೇಜರ್ ಕೈಲಿ ಹೇಳಿಸಿ. ನಾನು ಯಾವತ್ತೂ rachita ram ಮತ್ತು ನೇರವಾಗಿ ಫೋನಲ್ಲಿ ಮಾತಾಡ್ದವನೇ ಅಲ್ಲ, ಅವ್ರಿಗೆ ಮೆಸೇಜ್ ಮಾಡ್ದವನೇ ಅಲ್ಲ. ಏನಪ್ಪ ಅವ್ರು ಮಾಡಿದ್ರೆ ನಾನು ರಿಪ್ಲೈ ಮಾಡ್ತೀನಿ ಅಷ್ಟೇ. ಸಿನಿಮಾ ಪ್ರೊಫೆಷನಲ್ ವಿಚಾರಗಳು ಅವ್ರ ಮ್ಯಾನೇಜರ್ಗಳ ಹತ್ರ ಮಾತಾಡ್ತಿದ್ದೀವಿ ಮುಂಚೆ ಅಂದರೆ ಈಗಲೂ ಅದನ್ನೇ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ you please do that, take that call. ಅದು ಬಿಟ್ಟರೆ ನಾನು ಈಗ ಉಪ್ಪಿ ಸರ್ ಹತ್ರ ಹೋದ್ವಿ, ಉಪ್ಪಿ ಸರು ನಾನು ಭಾನುವಾರ ಬರ್ತೀನಿ, ಶೂಟಿಂಗಲ್ಲಿ ಇರ್ತೀನಿ, ಹೈದರಾಬಾದಿಂದ ನೇರವಾಗಿ ಓರಿಯನ್ ಮಾಲ್ ಬಂದುಬಿಡ್ತೀನಿ ಅಂತಂದರು, ಸಂತೋಷ. ರಾಜ್ ಬಿ ಶೆಟ್ಟಿ ಶುಕ್ರವಾರ ಬೆಳಿಗ್ಗೆನೇ ನಾವು ಒಂದು ಫೋನ್ ಹಾಕ್ಬಿಡು, ಸಂಜೆ ಹೋಗ್ಬಿಡೋಣ ಅಂತ ಹೇಳೋರಿ, ಅದಾಗುತ್ತೆ. ಸುದೀಪ್ ಸರ್ is my, ಗೊತ್ತು ನಿಮಗೆ, is my god father ಅಂತಲೇ ಹೇಳ್ಬೋದು. ಸೊ ನನ್ನ ಕಮರ್ಷಿಯಲ್ ಸಿನಿಮಾ ಲ್ಯಾಂಡ್ ಕರ್ಕೊಂಡಿದ್ದು ಸುದೀಪ್ ಸರ್. ಸೊ ಅವರು ನಾವು ಹೇಳಿದ್ರೆ, ರಿಕ್ವೆಸ್ಟ್ ಮಾಡಿದ್ರೆ ಅವ್ರ ಮನೇಲೇ ನೋಡ್ತಾರೆ, ತೊಂದರೆ ಇಲ್ಲ. ಮನೇಲೇ ಒಂದು ಒಳ್ಳೆ ಥಿಯೇಟ್ರ್ ಇದೆ, ಮನೆಯಲ್ಲೇ ನೋಡ್ತಾರೆ. ದರ್ಶನ್ ಸರ್ ತೋರಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಹೌದು.
ಸೊ ಹಾಗೆ ಒಬ್ಬೊಬ್ಬರನ್ನು ಕರಿತಾ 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 ನಮ್ಮ ಸ್ಟಾರ್ಗಳ ನೋಡಿ ಎಲ್ಲ ಬಂದು ಸಪೋರ್ಟ್ ಮಾಡ್ತಾಯಿದ್ದಾರೆ. ಒಂದು ಸಿನಿಮಾ ಬೆಳೀಲಿ, ಕನ್ನಡದ ಸಿನಿಮಾಗಳು ಬೆಳಿಬೇಕು. ಸೊ ಹಾಗಾಗಿ ಪ್ರತಿಯೊಬ್ಬರನ್ನು ಮುಂದಿನ ದಿನಗಳಲ್ಲಿ ಕರಿತೀವಿ. ಬಟ್ ಇವತ್ತು ನಾನು ರಚಿತಾರಾಮನ ಪರ್ಟಿಕ್ಯುಲರ್ ರಿಕ್ವೆಸ್ಟ್ ಮಾಡಿದ್ದು ಶಿವಣ್ಣ ಅವ್ರ ಶೋಗೆ.
ಸರ್, ಇನ್ನು actually out of the context ಒಂದು ಪ್ರಶ್ನೆ. ಅಂದರೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದೀರಾ, ತೆಲುಗು ತಮಿಳ್ ಸಿನಿಮಾಗಳನ್ನು ಮಾಡಿದ್ದೀರಾ. ತೆಲುಗಲ್ಲಿ ಒಂದು ಗುರ್ತುಂದ ಸೀತಾಕಾಲಂ ಸಿನಿಮಾ ಮಾಡಿದ್ರಿ, ಅದು ಅಂದ್ಕೊಂಡ ಮಟ್ಟಿಗೆ ಹೋಗಲಿಲ್ಲ. ಸೊ ನೀವು ಕೂಡ ಪ್ರೊಡ್ಯೂಸರ್ ಆಗಿದ್ರಿ ಅದು. ಸೊ ಏನು ಸರ್, ಎಷ್ಟು ಅಂದರೆ ಈಗ ನಷ್ಟ ಮತ್ತು ಲಾಭ ಸಾಕಷ್ಟು ನೋಡಿದ್ದೀರಾ ಆ್ಯಕ್ಚುಲಿ. ಸೊ ಆ ಒಂದು ಸಿನಿಮಾದಿಂದ ಆದಂತಹ ನಷ್ಟ ಯಾವ ರೀತಿಯದ್ದು, ಸೊ ಅದರಿಂದ ಹೇಗೆ ಹೊರಗೆ ಬರೋಕ್ಕಾಗುತ್ತೆ ನಿಮಗೆ, ಬಂದಿದ್ದೀರಾ ಹೇಗೆ ಅಂತ?
ತೆಲುಗು ಸಿನಿಮಾ ಮಾಡಬೇಕು ಅಂದ್ರೆ ಅವಾಗ ಕೋವಿಡ್ ಕಾಲ. ಕೋವಿಡ್ ಕಾಲದಲ್ಲಿ ನಾನು ನನ್ನ ಫ್ರೆಂಡ್ ವಿಜಯ್ ಬ್ಯಾಂಕ್ ರವಿ ಅವರು, ಭಾವನಾ ರವಿ ಅಂತ ನಮ್ಮ ಅವರು ಸಿಸ್ಟರ್ ಲೆಕ್ಕ. ಸೊ ಇಬ್ಬರು ಪ್ಲ್ಯಾನ್ ಮಾಡಿದ್ವಿ, ಪ್ರೊಡ್ಯೂಸ್ ಮಾಡಿದ್ವಿ, ಒಂದಷ್ಟು ಅಲ್ಲಿ ಸಾಲಗಳನ್ನು ಮಾಡಿದ್ವಿ. ಆ ಸಾಲ ಕೊಡೋಕ್ಕೆ ಅಂತ ಬಂದವರು ನಮ್ಮಿಂದ ಸಿನಿಮಾನೇ ಬರ್ಸ್ಕೊಂಬಿಟ್ರು. ಸಿನಿಮಾನೇ ಬರ್ಸ್ಕೊಂಡು ನಮಗೆ ಬರೋ ದುಡ್ಡನ್ನೆಲ್ಲ ತೊಗೊಂಡು ಕೊನೆಗೆ ಸಿನಿಮಾ ನಾನೇ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಹೇಳಿ ಅದಕ್ಕೆ ನಮ್ಮ ಹತ್ರ ಒಂದಷ್ಟು ಡಾಕ್ಯುಮೆಂಟೇಷನ್ಸ್ ಮಾಡಿಸ್ಕೊಂಡು ಆಮೇಲೆ ಸಿನಿಮಾ ರಿಲೀಸ್ ಆಯಿತು. ಆ ಡಾಕ್ಯುಮೆಂಟೇಷನ್ಸಲ್ಲಿ ಏನೂ ಇರಲಿಲ್ಲ, ನಮಗೆ ಬರೋ ದುಡ್ಡೇ ಇಲ್ಲ. ಖಾಲಿ ಪೇಪರಲ್ಲಿ ಸೈನ್ ಹಾಕ್ಸ್ಕೊಂಡು ಇಟ್ಕೊಂಡ್ಬಿಟ್ರು. ನಾವೆಲ್ಲೋ ಎಲ್ಲ ದುಡ್ಡು ಬರೋದು, ರಿಲೀಸ್ ಆಗುತ್ತೆ, ದುಡ್ಡು ಬರುತ್ತೆ. ಆಮೇಲೆ ತುಂಬ ಭಾಳ ಅದ್ಧೂರಿ ಆದ ಸಿನಿಮಾ, ಭಾಳ ಫೋಟೋಗ್ರಫಿಕಲಿ ತಮ್ಮನವರಂತೂ ಖುಷಿಯಾಗ್ಬಿಟ್ರು. ಸೊ ಫೋಟೋಗ್ರಫಿಕಲಿ ಭಾಳ ದೊಡ್ಡ ಸಿನಿಮಾ ಅದು. ಮ್ಯೂಸಿಕ್ ವೈಸ್ ಆಗ್ಬೋದು, ಮೇಕಿಂಗ್ ವೈಸ್ ಆಗ್ಬೋದು, ಕ್ಯಾಸ್ಟಿಂಗ್ ವೈಸ್ ಆಗ್ಬೋದು, ಸತ್ಯದೇವ್ ಹೀರೋ ಆಗಿ ಮಾಡಿದರು. ಸೊ ಸಿನಿಮಾ ರಿಲೀಸ್ ಆಯಿತು ಡಿಸೆಂಬರ್ 9, 9:30ಗೆ ರಿಲೀಸ್ ಆಯಿತು. ನಾನು 11 ಗಂಟೆಗೆ ಮೇಯ್ನ್ ಥಿಯೇಟ್ರಿಂದ ಆಚೆ ಬಂದೆ, ಜೋರು ಮಳೆ. ಒಂದು ಟ್ಯಾಕ್ಸಿ ಬುಕ್ ಮಾಡಿಕೊಂಡೆ. ಅಷ್ಟೊತ್ತಿಗಾಗಲೇ ಇದ್ದ ಕಾರ್ಗಳೆಲ್ಲ ಮಾರಿದ್ದೆ ರಿಲೀಸ್ ಅಷ್ಟೊತ್ತಿಗೆ. 3 ಕಾರ್ಗಳು ಮಾರಿದ್ದೆ, ನಂದೊಂದು ಬೆನ್ಸು, ಒಂದೊಂದು ಆಡಿ Q7, ಆಮೇಲೆ ಇನ್ನು ಒಂದು ಇನೋವಾ. 3 ಕಾರ್ ತೊಗೊಂಡೋಗಿದ್ದೆ ಬೆಂಗಳೂರಿಂದ, ಮೂರೂ ಮಾರಿದ್ದೆ ಅಷ್ಟೊತ್ತಿಗೆ. ಸೊ ಒಂದು ಇದು ಬುಕ್ ಮಾಡಿದೆ ಕ್ಯಾಬಲ್ಲಿ ಹೋಗ್ತಾಯಿದ್ದೆ. ರೆಡ್ ಅಲರ್ಟ್ ಅನೌನ್ಸ್ ಮಾಡ್ತಾಯಿದ್ದಾರೆ, both AP and Telangana, because of the cyclone, red alert, all schools and colleges holiday. 2 ದಿನ ಕೂತ್ಕೊಂಡು ನೋಡಿದೆ ನಾನು, ಮಳೆ, ಬೋಂಡ ಬಜ್ಜಿ ತಗೊಳ್ಳೋಕ್ಕೂ ಜನ ಆಚೆ ಬರ್ತಾಯಿಲ್ಲ. ಮೂರನೇ ದಿನ ಒಂದು ಸಕ್ಸಸ್ ಮೀಟ್ ಮಾಡಿದೆ, 1-2 ಲಕ್ಷ ರೂಪಾಯಿ ಖರ್ಚು ಮಾಡಿ. 4ನೇ ದಿನ ಬೆಳಿಗ್ಗೆ ಎದ್ದು ಬರ್ತಾಯಿದ್ದೆ, ನಮ್ಮ ಅಮ್ಮಂಗೆ ಫೋನ್ ಮಾಡಿದೆ, ಅಮ್ಮ 16 ಕೋಟಿ ಹೋಯ್ತು ಅಂತ.
16 ಕೋಟಿ.
ಕಾರ್ಗಳೆಲ್ಲ ಮಾರ್ಬಿಟ್ಟೆ ಅಮ್ಮ. ಹೆಂಗೆ ಬರ್ತಾಯಿದೆಯಪ್ಪ ನನ್ನ ಫ್ರೆಂಡ್ ಕಾರಲ್ಲಿ, ನಿನ್ನ ನಮ್ಮ ಕಾರೆಲ್ಲ ಏನಾದ್ರು ಒಂದು ಎಲ್ಲ ಮಾರ್ಬಿಟ್ಟೆ. ಹೌದಾ, ಸರಿಪಾ, ನೆಕ್ಸ್ಟ್ 30 ಕೋಟಿ ಯಾಕೆ ಪಿಕ್ಚರ್ ಮಾಡು, 60 ಕೋಟಿ ಬರ್ಬೋದು ಅವಾಗ. Thank you ಮಾ ಅಂತ ಬಂದೆ. ಅಲ್ಲಿಂದ ಬಂದು ನಮ್ಮ ಆಮೇಲೆ we don't care for anything, ನಾವು ಬಂದಿರೋದು ಝೀರೋ. ಇವತ್ತು ನನ್ನ ಮನೆ ಒಂದು ಬಂಗ್ಲೋ, ಕಷ್ಟಪಟ್ಟು ದುಡಿತೀವಿ. ಆಮೇಲೆ ನಾನು ದುಡಿಲಿಲ್ಲ ಅಂದರೆ ನಮ್ಮಪ್ಪ retired police sub inspector, pension ಬರುತ್ತೆ. ನನ್ನ ಮೊದಲನೇ ತಮ್ಮ is A software engineer, ಲಂಡನ್ಲಿರ್ತಾನೆ, ಅವ್ನು ತಿಂಗಳು 3 ಲಕ್ಷ 4 ಲಕ್ಷ ಸಂಬಳ. ನನ್ನ ಎರಡನೇ ತಮ್ಮ ಅವನು ಇದು cinematographer, is a cameraman, Hindi cinema ಮಾಡ್ತಾನೆ. ನನ್ನ ತಂಗಿ ಡಾಕ್ಟರ್, ಇಲ್ಲೇ ಪಕ್ಕದಲ್ಲೇ ಕೆಲಸ ಮಾಡ್ತಾರೆ. ಸೊ ಎಲ್ಲರೂ ನನ್ನ ಚೆನ್ನಾಗಿ ನೋಡ್ಕೊತಾರೆ, ನಥಿಂಗ್ ಟು ವರಿ. ಆಮೇಲೆ ನನಗೆ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ, ಸಂಜೆ ಆದರೆ ದಿನ ಬರ್ತಾರೆ, ಯಾವುದಕ್ಕೂ ಕೊರತೆ ಇಲ್ಲ. ಎಸ್.
ಎಸ್ ಸರ್, ಕೊನೆಯದಾಗಿ ಆ್ಯಕ್ಚುಲಿ ಅಂದರೆ ನಾನು 11 ಸಿನಿಮಾ ಮತ್ತು ಈ ಥರದ್ದು ಸಾಕಷ್ಟು ಕಷ್ಟ ಕಾರ್ಪಣ್ಯಗಳನ್ನು ನೋಡಿದ್ದೀರಾ, ಪ್ಲಸ್ ಈ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಎಷ್ಟು ನೀವು ಆ್ಯಕ್ಚುಲಿ ಇದನ್ನು ನಿಲ್ಲಿಸಬೇಕು ಸರಿಯಾಗಿ ಅಂತ ಎಷ್ಟು ಕಷ್ಟಪಟ್ಟಿದ್ದೀರಾ ಸುಮಾರು ಜನವರಿಯಿಂದ ಅಂತ ನಾವು ನೋಡ್ತಾ ಇದ್ದೀವಿ. ಸೊ ಇಂತಹ ನಿರ್ದೇಶಕರಿಗೂ ಈ ಥರದ್ದು ಕಷ್ಟಗಳು ಮತ್ತೆ ಅಂದರೆ ತಾವೇ ಕಾಸ್ಟ್ ಮಾಡಿದ ಕಲಾವಿದರಿಂದ ಆಗುತ್ತೆ ಅಂತಂದರೆ ಅದೊಂಥರ ಎಂತ ಹೇಳೋದು, ಒಂಥರ ದೌರ್ಭಾಗ್ಯ ಅಂತ ಹೇಳ್ಬೋದು ಅಷ್ಟೇ. ಸೊ ನಿಮ್ಮ ನಡೆ ಏನಾಗಿರುತ್ತೆ? ಅವರ ರೆಸ್ಪಾನ್ಸ್, rachita ram ಅವ್ರದ್ದು ರೆಸ್ಪಾನ್ಸ್ ಇನ್ನೂ ಬರಲಿಲ್ಲ ಅಂತಂದರೆ ಏನು ನಡೆ ಇರುತ್ತೆ ಅಂತ?
ಅಲ್ಲ, ನಾನು ಒಂದು ರೇಂಜ್ಗೆ ಚೇಂಬರು ನ್ಯಾಯ ಒದಗಿಸ್ಬಿಡ್ತಾರೆ ಬಿಡಿ. ನಾವು ಧರಣಿ ಮಾಡಬೇಕು ಅಂದ್ಕೊಂಡಿದ್ದೆ, ಅಲ್ಲಿವರೆಗೆಲ್ಲ ಅವ್ರು ಬಿಡಲ್ಲ. ಸೊ ಒಳ್ಳೇದಾಗ್ಬಿಡುತ್ತೆ, ಅವ್ರ ಸ್ಪಷ್ಟನೆ ಸಿಕ್ಬಿಡುತ್ತೆ. rachita ram ಅವ್ರು ನೀವೆಲ್ಲ ವೀಡಿಯೋ ಮಾಡಿ ಒಂದು ಸ್ಪಷ್ಟನೆ ಕೊಟ್ಬಿಡಿ, ಚೇಂಬರ್ಗೆ ಬಂದು ಮಾಧ್ಯಮದ ಮೂಲಕ ಜನರಿಗೆ ಸ್ಪಷ್ಟನೆ ಕೊಡಿ. ಇನ್ಮೇಲೆ ಈ ಥರ ಯಾರೂ ಮಾಡಬಾರ್ದು, ಅದೊಂದು ನಿದರ್ಶನ ಆಗುತ್ತೆ. ಕೊಟ್ಟಿಲ್ಲ ಅಂತಂದರೆ ಅದಕ್ಕೆ ಮುಂದಿನ ನಿರ್ಧಾರ ಡೆಫಿನೆಟಾಗಿ ನಾನು ಒಂದು ಪ್ರೆಸ್ ಮೀಟ್ ಕರೆದು ನಾನು ಮಾಧ್ಯಮ ಮಿತ್ರರಿಗೆ ತಿಳಿಸ್ತೀನಿ ಡೆಫಿನೆಟಾಗಿ. ಯಾಕೆಂದರೆ ನಾವು ಒಂದು ಸಾರಿ ಆಟ ಹಿಡಿಯಲ್ಲ, ತುಂಬ ತಲೆ ತೆಗೆಸ್ಕೊಂಡಿರ್ತೀವಿ, ಭೂಮಿ ಒಳಗೂ ತಲೆ ಇಡ್ತೀವಿ, ಭೂಮಿ ಕೆಳಗೆ ಹೋದಾಗ ಕೆಳಗೂ ತಲೆ ಹಾಕೋದಾಗ ಆಗಲ್ಲ ನಮ್ಮ ಕೈಲಿ. ಸೊ we revolt back. ಆ ರೆವಲ್ಯೂಷನ್ ಏನಾಗುತ್ತೆ, ಆ ರಿವೋಲ್ಟ್ ಬ್ಯಾಕ್ ಏನಾಗುತ್ತೆ ನೋಡೋಣ down the line.
Okay sir, thank you so much. ಒಳ್ಳೆಯದಾಗಲಿ, all the best.
Thank you, thank you so much.
Yes. So ಸ್ನೇಹಿತರೆ, ಇದಾಗಿತ್ತು ನಿರ್ದೇಶಕ ನಾಗಶೇಖರ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.